ನನ್ನ ಹೆಸರು ಗುಡ್ಡೆಮನೆ ನಾಗರಾಜ್ ಅಂತೇಳಿ. ಈ ಸಾಗರ Sub Registrar ಆಫೀಸ್ ಎದುರುಗಡೆ ಇದ್ದೀನಿ. ಈ ದಿನನಿತ್ಯ ಸಾಗರ Sub Registrar ಆಫೀಸಲ್ಲಿ ಅಧಿಕಾರಿಗಳು ಮತ್ತು ಲಾಯರ್ಗಳು ಹೊರತುಪಡಿಸಿ ಇಲ್ಲಿ ಮಧ್ಯವರ್ತಿಗಳ ಹಾವಳಿ ಸಿಕ್ಕಾಪಟ್ಟೆ ಆಗ್ತಾಯಿದೆ. ಇಲ್ಲಿ ಬರೋರೆಲ್ಲರೂ ಪಾಪ ರೈತರಿರ್ತಾರೆ. ಮಧ್ಯವರ್ತಿಗಳನ್ನು ಹೊರತುಪಡಿಸಿ, ಈ ಲಾಯರ್ಗಳು ಹೊರತುಪಡಿಸಿ ಬಾಕಿ ಎಲ್ಲರಿಗೂ ಇವರು ಯಥೇಚ್ಛಿತವಾಗಿ ದುಡ್ಡು ತಗೊಂಡು ಆ ಕೆಲಸ ಮಾಡ್ತಾಯಿದ್ದಾರೆ. ಇಲ್ಲಿ ಸರ್ಕಾರಿ ನೌಕರರು ಅಲ್ಲದೇ ಬೇರೆ ಮಧ್ಯವರ್ತಿಗಳಿಗೆ ಸಂಬಳ ಕೊಡೋರು ಯಾರು, ಅವ್ರನ್ನ ಯಾರು ನೋಡ್ಕೊತ ಇದ್ದಾರೆ, ಇದೆಲ್ಲವೂ ಕೂಡ ದಿನನಿತ್ಯ ಕಡಿಮೆ ಮಾಡ್ತೀವಿ. ಬೆಳಗಿಂದ ಸಾಯಂಕಾಲ ತನಕ Sub Registrar ಆಫೀಸ್ ಹತ್ರನೇ ಇರ್ತಾರೆ ಇವರು. ಲಾಯರು ಮತ್ತು ಅಧಿಕಾರಿಗಳು ಹೊರತುಪಡಿಸಿ ಇವರನ್ನು ಯಾರು ಕೂಡ ಇಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಇಲ್ಲಿ ಇರಬಾರ್ದು, ಈ ಮಧ್ಯವರ್ತಿ ಹಾವಳಿಗಳು ಇಲ್ಲಿ ಇರಬಾರ್ದು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾನು ಇದೇ ಸಬ್ ರಿಜಿಸ್ಟ್ರಾರ್ ಎದುರುಗಡೆಗೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತೇನೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಈ ವಿಷಯ ಶಿವಮೊಗ್ಗ ಡಿ ಆರ್ ಅವರಿಗೂ ಮೂಲಕ ಈ ಮೂಲಕ ಹೇಳಿ ತಿಳಿಸ್ತಾ ಇದ್ದೀನಿ. ಡಿ ಆರ್ ಅವರು ಬಂದು ಖುದ್ದಾಗಿ ಇದನ್ನು ಪರಿಶೀಲನೆ ಮಾಡಬೇಕಾಗಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈ ಸಾಗರ ಸಬ್ ರಿಜಿಸ್ಟರಿಗೆ ಈ ಮಧ್ಯವರ್ತಿಗಳಿಂದ ಏನು ಲಾಭ, ಇವರಿಗೆ ಅವರಿಂದ ಏನು ಕಮಾಯ ಆಗ್ತಾಯಿದೆ, ಇದು ಸಬ್ ರಿಜಿಸ್ಟ್ರಿಗೆ ಗೊತ್ತಿದ್ದು ಆಗ್ತಾಯಿದೆಯೋ ಗೊತ್ತಿಲ್ಲದೆ ಆಗ್ತಾಯಿದೆಯೋ, ಇದನ್ನು ಶಿವಮೊಗ್ಗ ಡಿ ಆರ್ ಅವರು ಕೂಡ ಖುದ್ದಾಗಿ ಯಾವುದೇ ರೀತಿಯ ಮಾಹಿತಿ ಇಲ್ಲದೇ ಬಂದು ಇನ್ಸ್ಪೆಕ್ಷನ್ ಮಾಡಿ ಸಾರ್ವಜನಿಕ ಖುದ್ದಾಗಿ ಬಂದು ಕೆಲಸ ಮಾಡ್ಕೊಳ್ಳೋಂಗೆ ಮಾಡ್ಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ. ಸಾಗರ ಸಬ್ Sub Registrar ಆಫೀಸು ಸಂತೆ ಮೈದಾನ ಆಗಿದೆ. ಯಾರು ಅಧಿಕಾರಿಗಳು, ಯಾರು ವಕೀಲರು, ಯಾರು ಅಂತಲೇ ಗೊತ್ತಾಗ್ತಿಲ್ಲ. ಆ ಥರ ಸಂತೆ ಮೈದಾನ ಥರ ಆ ಜನ ಓಡಾಡ್ತಿರ್ತಾರೆ. ಪೂರ್ತಿ ಮಧ್ಯವರ್ತಿಗಳ ಹಾವಳಿನೇ. ವಕೀಲರು ಅಪಿ ಅಧಿಕಾರಿಗಳನ್ನ ಬಿಟ್ಟು ಇವರು ಸಂತೆ ಥರ ಓಡಾಡ್ತಾ ಇರ್ತಾರೆ. ಇವ್ರನ್ನೂ ಕೂಡ ಕಡಿವಾಣ ಹಾಕಬೇಕು ತಕ್ಷಣ. ಇವ್ರು ಯಾರು ಕೂಡ ಇಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ಗಳು ಇನ್ನು ಮುಂದೆ ತಿರುಗಾಡಬಾರ್ದು, ಓಡಾಡಬಾರ್ದು.